Hello everyone, welcome to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹೊರಟಿರೋದು chikkamagaluru ಡಿಸ್ಟಿಕ್ನಲ್ಲಿರುವ Sringeri ಗೆ. Sringeri ಯು chikkamagaluru ಡಿಸ್ಟಿಕ್ಕಿಂದ 100 ಕಿಲೋಮೀಟರ್ಸ್ ಹಾಗೆಯೇ ಬ್ಯಾಂಗ್ಳೂರಿಂದ 336 ಕಿಲೋಮೀಟರ್ಸ್ ದೂರದಲ್ಲಿ ಇದೆ. ನೀವು Sringeri ಗೆ ಬರೋದಾದರೆ ಇಲ್ಲಿ 24/7 temple accommodation service available ಇರುತ್ತೆ. ಶ್ರೀ ಕ್ಷೇತ್ರ Sringeri ಎಂದರೆ ಜ್ಞಾನದಾತೆ ಶಾರದಾಂಬೆಯ ಪರಮ ಪವಿತ್ರವಾದ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. Sringeri ಯು ತುಂಗಾ ನದಿ ದಡದಲ್ಲಿದ್ದು, Sringeri ಎಂಬುದು ಶೃಂಗಗಿರಿ ಎಂಬ ಪದದಿಂದ ಬಂದಿದೆ. ಅಂದರೆ ಬೆಟ್ಟದ ತುದಿ ಅಂತ ಅರ್ಥ ಕೊಡುತ್ತೆ. ಪೂಜ್ಯ ಹಿಂದೂ ಸಂತರಾದ ಆದಿಶಂಕರಾಚಾರ್ಯರು ತುಂಗಾ ನದಿಯ ದಡದಲ್ಲಿರುವ ಈ ಪ್ರಶಾಂತವಾದ ಪಟ್ಟಣದಲ್ಲಿ ತಮ್ಮ ಮೊದಲ ಮಠವನ್ನು ಸ್ಥಾಪಿಸ್ತಾರೆ. ಇಲ್ಲಿಗೆ ಬರುವ ಭಕ್ತರು ಶ್ರೀ ಶಾರದಾಂಬೆಯ ದರ್ಶನ ಮಾಡುವುದಲ್ಲದೆ ತಮ್ಮ ಮಕ್ಕಳಿಗೆ ಇಲ್ಲಿ ಅಕ್ಷರಾಭ್ಯಾಸವನ್ನು ಕೂಡ ಮಾಡಿಸ್ತಾರೆ. ಈಗ ನೀವು ನೋಡ್ತಾ ಇರೋದು ಶ್ರೀ ಶಾರದಾ ದೇವಿಯ ದರ್ಶನಕ್ಕೆ ಹೋಗುವ ಮೇನ್ ಎಂಟ್ರೆನ್ಸ್. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಆದಿಶಂಕರಾಚಾರ್ಯರು ಒಂದು ದಿನ ತುಂಗಾ ನದಿಯ ದಡದಲ್ಲಿ ಅಲೆದಾಡುತ್ತಿರುವಾಗ ಗರ್ಭಿಣಿಯಾದ ಒಂದು ಕಪ್ಪೆಗೆ ನಾಗರ ಹಾವೊಂದು ತನ್ನ ಹೆಡೆಯನ್ನು ಹರಡಿ ಆಶ್ರಯವನ್ನು ನೀಡುವುದನ್ನು ಕಾಣ್ತಾರೆ. ನಾಗರ ಹಾವು ತನ್ನ ಮುಖ್ಯ ಆಹಾರವಾದ ಕಪ್ಪೆಗೆ ಉಪಕಾರ ಮಾಡುವುದನ್ನು ಕಂಡು ನಿಬ್ಬೆರಗಾದ shankaracharya ರು ಈ ಸ್ಥಳವು ಅನನ್ಯವಾದದ್ದು ಎಂದು ಪರಿಗಣಿಸಿ ತಮ್ಮ ಮಠವನ್ನ ಈ ಸ್ಥಳದಲ್ಲಿಯೇ ಸ್ಥಾಪಿಸುವುದಾಗಿ ನಿರ್ಧಾರ ಮಾಡ್ತಾರೆ. ಅಂದು ಅವರು ಸ್ಥಾಪಿಸಿದ ಶಾರದಾ ಪೀಠಕ್ಕೆ ಸಾವಿರಾರು ಜನ ಭಕ್ತರು ಪ್ರತಿದಿನ ಇಂದು ಭೇಟಿ ನೀಡ್ತಿದ್ದಾರೆ. ಈ Sringeri ಶಾರದಾ ದೇವಸ್ಥಾನ ಮುಖ್ಯವಾಗಿ ಅಕ್ಷರಾಭ್ಯಾಸಕ್ಕೆ ಹೆಸರುವಾಸಿಯಾಗಿದೆ. 2ರಿಂದ 5 ವರ್ಷದ ಮಕ್ಕಳಿಗೆ ಶ್ರೀ ಶಾರದಾಂಬೆಯ ಮಡಿಲಲ್ಲಿ ಅಕ್ಷರ ಬರೆಯುವುದನ್ನು ಅಭ್ಯಾಸ ಮಾಡಿಸಲಾಗುತ್ತೆ. ಇದರಿಂದ ಆ ಮಕ್ಕಳ ಮೇಲೆ ಶಾರದೆಯ ಕೃಪಾ ಕಟಾಕ್ಷ ಸದಾ ಇರುತ್ತೆ ಅನ್ನೋ ನಂಬಿಕೆ ಇಲ್ಲಿ ಇದೆ.
ಈಗ ನೀವು ನೋಡ್ತಾ ಇರೋದು ಶ್ರೀ ವಿದ್ಯಾಶಂಕರ ದೇವಾಲಯ. Sringeri ಯಲ್ಲಿ ಒಟ್ಟು 40 ದೇಗುಲಗಳಿವೆ. ಅವುಗಳಲ್ಲಿ ತುಂಬ ಮುಖ್ಯವಾದದ್ದು ಅಂದರೆ ಸ್ತಂಭ ಗಣಪತಿ, ಶ್ರೀ ವಿದ್ಯಾಶಂಕರ ದೇವಾಲಯ, ಜನಾರ್ದನ ದೇವಾಲಯ, ಹರಿಹರ ದೇವಾಲಯ ಹಾಗೂ ಕಾಲಭೈರವ ದೇಗುಲ. ಶ್ರೀ ಶಾರದಾ ದೇವಾಲಯದ ಪಕ್ಕದಲ್ಲಿರುವ ವಿದ್ಯಾಶಂಕರ ದೇವಾಲಯವು ತನ್ನ ವಾಸ್ತುಶಿಲ್ಪಕ್ಕೆ ಮುಖ್ಯವಾಗಿ ಹೆಸರುವಾಸಿಯಾಗಿದೆ. ಇದರೊಳಗಡೆ 12 ರಾಶಿಯ ಕಂಬಗಳಿವೆ. ಇವಕ್ಕೆ ರಾಶಿ ಸ್ತಂಭಗಳು ಅಂತ ಕರೀತಾರೆ. ಈ ಎಲ್ಲ 12 ರಾಶಿ ಚಕ್ರ ಚಿಹ್ನೆಗಳನ್ನ ಕಂಬಗಳ ಮೇಲೆ ಕೆತ್ತಲಾಗಿದೆ. ಇವುಗಳ ವಿನ್ಯಾಸವು ಖಗೋಳ ಪರಿಕಲ್ಪನೆಗಳನ್ನ ಹೊಂದಿದೆ. ಈ ದೇವಾಲಯದ ಒಳಗಡೆ ಪ್ರಸಿದ್ಧವಾದ ವಿದ್ಯಾತೀರ್ಥ ಲಿಂಗ ಇದೆ. ಈಗ ನೀವು ನೋಡ್ತಾ ಇರೋದು ತುಂಗಾ ನದಿಯ ದಡ. ಈ ನದಿಯಲ್ಲಿ ಬಹಳ ದಪ್ಪವಾದ ಹಾಗೂ ದೊಡ್ಡ ದೊಡ್ಡ ಮೀನುಗಳನ್ನ ನಾವು ನೋಡ್ಬೋದು. ಶ್ರೀ ಶಾರದಾ ದೇವಿಯು ಶಾರದಾಂಬ ದೇವಾಲಯದಲ್ಲಿ ದೇವತೆಯಾಗಿ ಚಕ್ರಪೀಠದ ಮೇಲೆ ಕುಳಿತಿದ್ದಾಳೆ ಮತ್ತು ಅವಳ ಕೈಯ ಮೇಲ್ಭಾಗದಲ್ಲಿ ಗಿಳಿಜಪಮಾಲವನ್ನು ಹಿಡಿದಿರುವಂತೆ ನಮಗೆ ಕಾಣಿಸುತ್ತೆ. ಶ್ರೀಗಂಧದ ಮರದಿಂದ ಮಾಡಿದ ಮೊದಲ ಶಾರದಾ ವಿಗ್ರಹವನ್ನ ಆದಿಶಂಕರಾಚಾರ್ಯರು ಇಲ್ಲಿ ಸ್ಥಾಪಿಸ್ತಾರೆ ಮತ್ತು ಅದರ ನಂತರ ಅದನ್ನ 14ನೇ ಶತಮಾನದಲ್ಲಿ ವಿಜಯನಗರ ಅರಸರು ಚಿನ್ನದ ವಿಗ್ರಹಕ್ಕೆ ಬದಲಾಯಿಸ್ತಾರೆ. ಇಲ್ಲಿ ನವರಾತ್ರಿ ಹಬ್ಬವನ್ನ 11 ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. Sringeri ಯ ನವರಾತ್ರಿ ಸಾಕಷ್ಟು ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಶುಕ್ರವಾರ ಇಲ್ಲಿ ವಿಶೇಷ ಉತ್ಸವ, ಮೆರವಣಿಗೆ ಪೂಜೆಗಳು ನಡೆಯುತ್ತೆ. ಹೀಗಾಗಿ ಇಲ್ಲಿ ಶುಕ್ರವಾರದ ಪೂಜೆ ವಿಶೇಷ ಪ್ರಾಮುಖ್ಯತೆಯನ್ನ ಹೊಂದಿದೆ. ಇಲ್ಲಿ ಸರಸ್ವತಿಯ ಅವತಾರವಾದ ಶಾರದೆಯನ್ನ ಉಭಯ ಭಾರತಿ ಅಂತ ಪೂಜಿಸ್ತಾರೆ. ಉಭಯ ಭಾರತಿಯನ್ನು ಪೂಜಿಸುವ ಮೂಲಕ ಭಕ್ತರು ಬ್ರಹ್ಮ, ವಿಷ್ಣು, ಮಹೇಶ್ವರರ ಕೃಪೆಗೆ ಪಾತ್ರರಾಗಬಹುದು ಎನ್ನುತ್ತದೆ ಇಲ್ಲಿನ ಸ್ಥಳ ಪುರಾಣ. ಈಗ ಇಲ್ಲಿ ನೀವು ನೋಡ್ತಾ ಇರೋದು ಅನ್ನದಾಸೋಹ ಭವನ. ಈ ಅನ್ನದಾಸೋಹ ಮಧ್ಯಾಹ್ನ 12:30ರಿಂದ 2:30 ತನಕ, ಹಾಗೆ ರಾತ್ರಿ 7:15ರಿಂದ 8:30 ತನಕ ಓಪನ್ ಇರುತ್ತೆ. ನೀವು Sringeri ಗೆ ಬಂದಾಗ ಇಲ್ಲಿ ಹತ್ರದಲ್ಲೇ ಇರುವ ಸಿರಿಮನೆ ಫಾಲ್ಸ್, ಹಾಗೆಯೇ ಹೊರನಾಡು, ಕಳಶ, ಹೀಗೆ ಒಂದಷ್ಟು tourist ಪ್ಲೇಸ್ಗಳಿಗೆ ನೀವು ವಿಸಿಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಮೊದಲೇ ರೀಚ್ ಆಗುತ್ತೆ. ನೀವು ಕೂಡ ಈ ಕ್ಷೇತ್ರಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ ಶಾರದಾ ದೇವಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ.
ಮತ್ತೊಂದಷ್ಟು tourist ಪ್ಲೇಸ್ಗಳ ಜೊತೆಗೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care, bye. Thanks for watching. Please subscribe my YouTube channel Bhuviloka.